ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ.
ವಬರಕಾತುಹು. ಇಳಕಲ್ ನಗರದ ಸರ್ವ ಮುಸ್ಲಿಂ ಬಾಂಧವರಿಗೆ ತಿಳಿಸುವುದೇನೆಂದರೆ, ಇಂದು ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಮೂವತ್ತೆರಡು ಜನರ ಸಭೆ ಸೇರಿ ಸರ್ವಾನುಮತದಿಂದ ನಿರ್ಣಯ ಕೈಗೊಳ್ಳಲಾಗಿತ್ತು. ಮತ್ತೆ ಸಾಯಂಕಾಲ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಏಳು ಮೂವತ್ತು ಗಂಟೆಗೆ ಸಭೆ ಸೇರಿ, ಇಂದಿನ ಸಭೆಯಲ್ಲಿ ಸುಮಾರು ನಲವತ್ತೆರಡು ಜನ ಸದಸ್ಯರು ಸೇರಿದ್ದಾರೆ. ಅದರ ಜೊತೆಗೆ ನಮ್ಮ ಲಿಮ್ರಾ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ರಜಾಕ್ ಕಟಗಾರ್ ಭಾಯಿರು ಸೇರಿದ್ದಾರೆ. ಜೊತೆಗೆ ತಬ್ಲೀಗ್ ಜಮಾತದ ಗಣ್ಯಮಾನ್ಯರು ಸೇರಿದ್ದಾರೆ, ಜಮಾತ್ ಇಸ್ಲಾಮಿನ ಗಣ್ಯಮಾನ್ಯರು ಸೇರಿದ್ದಾರೆ, ಜೊತೆಗೆ ಅಹ್ಲೆ ಸುನ್ನತ್ ಜಮಾತದ ಗಣ್ಯಮಾನ್ಯರು ಸೇರಿದ್ದಾರೆ. ಒಟ್ಟೂರು ಕೂಡಿ ಸರ್ವಾನುಮತದಿಂದ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸರಿಯಾಗಿ ಹತ್ತು ಗಂಟೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಇಲ್ಕಲ್ಲಿನ ಮದೀನಾ ಮಸ್ಜಿದ್ ಸಂದಲ್ಗಾದಿಂದ ಪ್ರಭಾತ್ ಫೇರಿ ಹೊರಡುವುದು. ಈ ಪ್ರಭಾತ್ ಫೇರಿಯಲ್ಲಿ ನಗರದ ಯುವಕರು, ಹಿರಿಯರು, ಗಣ್ಯಮಾನ್ಯರು ಪ್ರಭಾತ್ ಫೇರಿಯಲ್ಲಿ ಸೇರಿ ಸಭೆಗೆ ಶೋಭೆ ತರಬೇಕಾಗಿ ವಿನಂತಿಸುತ್ತೇನೆ. ಜೊತೆಗೆ ಎರಡು ಗಂಟೆಗೆ ಅಂಜುಮನ್ ಶಾದಿ ಮಹಲ್ದಲ್ಲಿ ರಕ್ತದಾನ ಶಿಬಿರ ಮತ್ತು ಕಣ್ಣಿನ ಚಿಕಿತ್ಸೆ ನೆರವೇರಿಸಲಾಗುವುದು. ತದನಂತರ ಮದೀನಾ ಶಾದಿ ಮಹಲ್ದಲ್ಲಿ ಅಲ್ಲಿಯೂ ಸಹಿತ ರಕ್ತದಾನ ಶಿಬಿರ ಏರ್ಪಡಿಸಲಾಗುವುದು. ತದನಂತರ ಸಾಯಂಕಾಲ ಏಳು ಮೂವತ್ತು ಗಂಟೆಗೆ ನಗರದ ಶ್ರೀಮಠದ ಅಜ್ಜವರಾದಂಥ ಸನ್ಮಾನ್ಯ ಶ್ರೀ ಗುರುಮಹಾಂತ ಸ್ವಾಮಿಗಳು, ಹಜರತ್ ಸೈಯದ್ ಶಾ ಮುರ್ಷಿದಾ ಖಾದ್ರಿಯ ಸಜ್ಜಾದ ನಶೀನಾಗಿರುವಂಥ ಫೈಸಲ್ ಪಾಷಾ ಗುರುಗಳು, ನಮ್ಮ ಕ್ಷೇತ್ರದ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರವರು ಮತ್ತು ತಬ್ಲೀಗ್ ಜಮಾತದ ಒಬ್ಬರು ಮೌಲಾನರವರು, ಜಮಾತೆ ಇಸ್ಲಾಮಿ ಇಂದಿನ ಒಬ್ಬರು ಮೌಲಾನರವರು ಮತ್ತು ಅಹ್ಲೆ ಸುನ್ನತ್ ಜಮಾತದ ಒಬ್ಬರು ಮೌಲಾನರವರು ಸೇರಿಕೊಂಡು ಬಹಿರಂಗ ಸಭೆ ಅಂಜುಮನ್ ಕ್ರೀಡಾಂಗಣದಲ್ಲಿ ನಡೆಯುವುದು. ಕಾರ್ಯಕ್ರಮದ ನಂತರ ಮಹಿಳೆಯರಿಗೆ, ಪುರುಷರಿಗೆ, ಬಂದಂಥ ಅತಿಥಿ ಗಣ್ಯಮಾನ್ಯರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕಾರಣ, ಈ ಎಲ್ಲ ಕಾರ್ಯಕ್ರಮಗಳು ಕೊನೆಯ ಪ್ರವಾದಿ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅಂಧಕಾರದಲ್ಲಿ ಒಂದು ಬೆಳಕಾಗಿ, ಜಗತ್ತಿಗೆ ಮಾನವ ಕುಲದ ವಿಮೋಚಕರಾಗಿ, ಮಾನವ ಕುಲದ ಮಾರ್ಗದರ್ಶಕರಾಗಿ ಒಂದು ಪರಿಪೂರ್ಣ ಮನುಷ್ಯ ಹೇಗೆ ಬದುಕಬೇಕೆನ್ನುವಂಥ ಸಂದೇಶವನ್ನು ನೀಡಿದ್ದಾರೆ. ಆ ಸಂದೇಶವನ್ನು ಜಗತ್ತಿಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನದೆ ಅವರೆಲ್ಲರಿಗೂ ಜಗತ್ತೊಂದು ಮೊಹಮ್ಮದ್ ಪೈಗಂಬರ ಸಂದೇಶವನ್ನು ನೀಡುವಂಥ ಒಂದು ಉದಾತ್ತವಾದಂಥ ವಿಚಾರವನ್ನು ಅಂಜುಮನ್ ವಿದ್ಯಾಸಂಸ್ಥೆ ಕೈಗೊಂಡಿದೆ. ಕಾರಣ, ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಧನ್ಯವಾದಗಳು.